ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ ದೈತ್ಯಾಕಾರವಾಗಿ ಬೆಳೆದು ಅಭಯಾರಣ್ಯಗಳಲ್ಲಿ ಬದುಕುವ ಪ್ರಾಣಿವಾಸದಿಂದ ಹಿಡಿದು ನಾಲಿಗೆಗೆ ಸುಣ್ಣ ಸವರಿಕೊಂಡು ಬಣ್ಣದ ಮಾತುಗಳನ್ನಾಡುವ ಬಂಡ ಮಾನವರ ತನಕ ಉರಿಯೋ ಬಿಸಿಲಲ್ಲಿ ದಗದಗನೆ ಕುಣಿಯುತ್ತಿದೆ ಭ್ರಷ್ಟಾಚಾರ ಎಂಬ ಭೂತ. ಅಂದ ಮೇಲೆ ವಿದೇಶದೊಂದಿಗೆ ನಾವು ನೇರ ಸಂಬಂಧ ಇಟ್ಟುಕೊಂಡು ಆಮದು ಮಾಡಿಕೊಳ್ಳುತ್ತಿರುವ ಡ್ರಗ್ಸ್ ಮತ್ತು A K fifty six weapons ದಂಧೆಯನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಧರ್ಮದ ದಾರಿಗೆ ದೇವರು ಯಾರು, ಕರ್ಮದ ದಾರಿಗೆ ನೂರಾರು ದೇವರೆಂಬಂತೆ ನಮ್ಮ ಮಾನವರ ಮಾಡುವ ಎಲ್ಲಾ ಇಲ್ಲಿಗಲ್ ಬಿಸ್ನೆಸ್ಗಳಿಗೆ ಈ ನೀಲಕಂಠನೇ ಎಮ್ಡಿ. ಕಿತಾಪತಿ, ಏ ಕಿತಾಪತಿ,
ಇಲ್ಲೇ ಅದನ್ರಿ ಎಂ ಡಿ ಸಾಹೇಬ್ರ. ಇವತ್ತೇನು ಪ್ಲಾನ್ ಮಾಡ್ಯಾರಿ ಅಂದಂಗ?
ಅಂತದೇನಿಲ್ಲ ಕಿತಾಪತಿ, A K fifty six weapons ತುಂಬಿಕೊಂಡು ದುಬೈನಿಂದ ಸಿಕ್ಸ್ ವೀಲರ್ ಗಾಡಿ ಈಗ ತಾನೇ ಶ್ರೀನಗರ್ ಗಾರ್ಡನ್ನಿಂದ ಕೆಳಗಿಳಿದಿದೆ. ಅದು ಬಂದ ತಕ್ಷಣ ಬೆಟ್ಟಾಪುರಕ್ಕೆ ಹೋಗಿ ಗೋಡಾವನೆಲ್ಲ ಮಾಲ್ ಇಳಿಸಿ ಲೆಕ್ಕಾಚಾರ ತೆಗೆದುಕೋ.
ಓ, ಹಿಂಗೈತೇನ್ರಿ ಇದು ಹಕ್ಕಿಕತ್ತ? ಬರ್ಲಿ ಬರ್ಲಿ, ಲೆಕ್ಕ ತಗೊಂಡು ಎಲ್ಲಾ ಕರೆಕ್ಟ್ ಚುಕ್ತಾ ಮಾಡ್ಕೊಂಡು ಡೆಲಿವರಿ ತಗೊಂಡು ಅವ್ರನ್ನ ಕಳಿಸ್ತೀನಿ. ಆದ್ರ ಈ ಬಂದ ಎಸ್ ಪಿ ಒಬ್ಬ ಭಾಳ ಡೇಂಜರ್ ಅದಾನಂತ ಕೇಳಿನಲ್ರಿ.
ಎಸ್ ಪಿ ಸಾಹೇಬ್ರ, ಗ್ರಾಮಾಭಿವೃದ್ಧಿಗಾಗಿ ನಿರ್ಮಾಣಗೊಂಡ ಗ್ರಾಮ ಪಂಚಾಯತಿಯಿಂದ ಹಿಡಿದು ರಾಜ್ಯದ ರಾಜಧಾನಿ ತನಕ ಇರೋ ರಾಜಕಾರಣಿಗಳೆಲ್ಲ ನಮ್ಮ ದಂಧೆಗೆ ಸಪೋರ್ಟ್ ಮಾಡ್ತಿರುವಾಗ ಎಸ್ ಪಿ ಸಾಹೇಬರ ಭಯ ನಮಗೇಕೆ ಕಿತಾಪತಿ?
ಅಲ್ರಿ ಎಂ ಡಿ ಸಾಹೇಬ್ರ, ತೆಳಗಿನ ಬೇರ್ ಹಿಡ್ಕೊಂಡು ತುದಿ ತಪ್ಪಲ್ತಕ ನಿಮ್ಮದ ವರ್ಚಸ್ ಐತಿ ಕರೆ. ಆದ್ರ ಪೊಲೀಸರಂದ್ರ ಸ್ವಲ್ಪ ಭಯ ಹೆದರಿಕೆ ಆಗ್ತೈತ್ರಿ.
ಭಯ?
ಭಯಕ್ಕೆ ಭಯ ತರಿಸಿದ ಭಯಾನಕ ಮನುಷ್ಯರು ನಾವಿರುವಾಗ ಯಾರಿಗೂ ಹೆದರಬೇಕಾಗಿಲ್ಲ ಕಿತಾಪತಿ. ನಮ್ ಬಿಸ್ನೆಸ್ಗೆ ಅಡ್ಡಿಪಡಿಸೋ ಗಂಡಸು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಅಕಸ್ಮಾತ್ ಹುಟ್ಟಿದರು ನಮ್ಮೆದುರಿಗೆ ಎದೆಗೊಟ್ಟು ನಿಲ್ಲುವ ಎದೆಗುಂಡಿಗೆ ಅವರಿಗಿಲ್ಲ.
ಏ ನೀಲಕಂಠ, ಆ ಎದೆ ಗುಂಡಿಗೆ ಈ ಹುಡುಗೈತಲ್ಲ.
ಯಾರ ನೀನು?
ಯಾರು ನಾನು? ಧರ್ಮದ ದೊರೆಗೆ ಕರ್ಮದ ದೊರೆಗಳಾಗಿ ಮೆರೆಯುತ್ತಿರುವ ನಿಮ್ಮ ಅನ್ಯಾಯವನ್ನು ಮೆಟ್ಟಿ ನ್ಯಾಯದ ರಣಕೋಲೆಯನ್ನು ಊದಲು ಬಂದ ರಣಧೀರ, ಅರ್ಥಾತ್ ಬೆಟ್ಟದ ಹುಲಿ, ಬೆಟ್ಟದ ಹುಲಿ.
ಏ ನೀನು ಒಬ್ಬನೇ ಅಪ್ಪನ ರಕ್ತಕ್ಕೆ ಹುಟ್ಟಿದ್ದಾದರೆ ನನ್ನೆದುರಿಗೆ ಬಂದು ಮಾತನಾಡಲೇ.
ಏ ನೀಲಕಂಠ, ತಡ್ಕೊಲೆ, ತಡ್ಕೋ ತಡ್ಕೋ, ಈಗಲೇ ಬರ್ತಾ ಇದ್ದೀನಿ, ತಡ್ಕೋ.
ಶಿವನೇ ಶಿವನೇ ಶಂಭುಲಿಂಗ, ಹತ್ತಿ ನೋಡ್ರಿ ಬೆಂಕಿ. ಅಲ್ಲ, ಆ ರಣಧೀರೊಬ್ಬ ಇತ್ತಾಗ ಬರ್ದಾಗ್ತಾನ್ರಿ. ಅವು ಬಾಳ ಡೇಂಜರ್ ಅನ್ನೋದನ್ನು ನಾನು ತಿಳ್ಕೊಂಡಿದ್ದೀನಿ. ಇನ್ನು ಬಂದು ಏನ್ ಕಿತಾಪತಿ ಆಗ್ತೈತೋ ಗೊತ್ತಿಲ್ಲ. ಹಾ, ಇತ್ತಾಗ ಬರಾಕತೈತ್ರಿ ಬೆಟ್ಟದ ಹುಲಿ, ಇತ್ತಾಗ ಬರಾಕತೈತಿ.
ಬರ್ಲಿ ಕಿತಾಪತಿ, ಬರ್ಲಿ.
ಬರ್ಲಿ ಬರ್ಲಿ, ನೋಡಿದ್ರಾಯ್ತು, ಬರ್ಲಿ.
ಏ ನೀಲಕಂಠ, ನಿನ್ನ ಅಪೇಕ್ಷೆಯಂತೆ ಕಾಡಿನ ಹುಲಿ ನಾಡಿಗೆ ಕಾಲಿಟ್ಟಾಯ್ತು. ಈಗ ತೋರ್ಸು ನಿನ್ನ ಗಂಡ ಸ್ಥಳವನ್ನ ತೋರ್ಸು.
ಏ ನೀನು ಬಿಸಿ ರಕ್ತ ಕುದಿಯಲು ಕಾತ್ರದೆ ಮಾತನಾಡಿ ಕಂಟಕ ತಂದುಕೊಳ್ಳಬೇಡ. ನೀನಿರಿಗು ನೀನಿಗಿರುವುದು ಈ ದೊರೆಗಳ ಸ್ಥಾನದಲ್ಲಿ. ಸ್ವಲ್ಪ ಮಾತಿನ ತಪ್ಪಿದರು ಆ ಆಗುವುದು ಅಗಾಧ.
ಆಘಾತ. ಏ ನೀಲಕಂಠ, ಜನ್ಮದಾತೆಯ ಹಾಲು ಕುಡಿದ ನಂತರ ಪಾಡ ಹುಡುಕುಡಿದಂತಹ ದೇಹಗಲ್ಲ ಕಣದು. ಗೋಮಾತೆಯ ಗಟ್ಟಿ ಹಾಲು ಕುಡಿದ ವೀರ ರಣಧೀರ, ವೀರ ರಣಧೀರ,
ವೀರ ವೀರನೆಂದು ವೀರಾವೇಶದಿಂದ ಹೋರಾಟ ಮಾಡಿದ ವೀರ್ ಸಾವರ್ಕರ್ ಹೆಸರೇ ಮರೆತು ಹೋಗುತ್ತಿರುವಾಗ ನೀನ್ಯಾವ ಸೀಮೆಯ ವೀರಲೇ?
ಏ ನೀಲಕಂಠ, ಇಂಥ ಇನ್ನೊಮ್ಮೆ ಅಂತ ಮಹಾಪುರುಷ ವೀರ ಮಹಾವೀರ ಸಾವರ್ಕರ್ ಹೆಸರು ಇನ್ನೊಮ್ಮೆ ನಿನ್ನ ನಾಲಿಗೆ ಮೇಲೆ ತೆಗೆದುಕೊಂಡಿದ್ದೆ ಆದರೆ ನಿನ್ನ ನಾಲಿಗೆ ಕತ್ತರಿಸಿ ನಾಯಿ ಹತ್ತಿರ ಹಾಕಿಬಿಡ್ತೇನೆ.
ಏ ರಣಧೀರ, ನನ್ನ ನಾಲಿಗೆ ಕತ್ತರಿಸಿ ನಾಯಿಗೆ ಹಾಕುವುದಕ್ಕಿಂತ ಮುಂಚೆ ನಿನ್ನ ರುಂಡ ಚಂಡಾಡಿ ನಮ್ಮೂರ ಅಗಸಿ ಬಾಗಿಲು ಹಾಕಿರ್ತಾನ ನಮ್ಮ ಮಾವ ಜವರೇ ಗೌಡ.
ಜವರೇ ಗೌಡ, ಅವನು ಯಾವಲೇ ಜವರೇಗೌಡ? ನಿಮ್ಮ ಮಾವ ಜವರೇಗೌಡರಿಗೆ ಯಾವುದು ಕಿಮ್ಮತ್ತಿಲ್ಲ, ಗೌಡೆ ಕಾಸ ಕಿಮ್ಮತ್ತಿಲ್ಲ. ಹೋಗಲೇ ಹೋಗ.
ಏಯ್ ರಣಧೀರ, ಛೇ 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 ಛೇ. ಇನ್ನು ನಮ್ಮ ಸಾಹುಕಾರ ಕಿವಿಗೆ ಬಿತ್ತಂದ ಮ್ಯಾಲ ಹತ್ತಿ ನೋಡ್ರಿ ಬೆಂಕಿ, ಇನ್ನು ಹತ್ತಿ ಬೆಂಕಿ ತಳ ಈಗ ಶುರು ಆತ.
ಏ ರಣಧೀರ, ನಿನ್ನ ನರನಾಡಿಗಳಲ್ಲಿ ಹರಿಯುತ್ತಿರುವ ಬಿಸಿ ರಕ್ತದ ಕಣಗಳನ್ನು ಹಿಂಡಬೇಕಾಗುತ್ತದೆ. ಎಚ್ಚರದಿಂದ ನಾಲಿಗೆ ಬಿಗಿ ಹಿಡಿದು ಮಾತಾಡು.
ಏ ಜವರೆಗಳು, ನಾಲ್ಗೆ ಹಿಡಿದು ಬಿಗಿ ಮಾತನಾಡಲಿಕ್ಕೆ ನೀನೇನು ಮಹಾಪಂಡಿತನ ಇಲ್ಲ ಪ್ರಾಮಾಣಿಕನ? ಏಯ್, ಈ ಎಲ್ಲ ಕಾಲದಲ್ಲಿ ದೋ ನಂಬರ್ ಮಾಡುವ ದಲಾಲಿ ನೀನು.
ಏ ಹರಾಮ್ ಕೋರ್ ನನ್ನ ಮಗನೇ, ಇದು ಈ ಜವರೇಗೌಡನ ಸಂಸ್ಥಾನ. ನೀನು ಈ ಜವರೇಗೌಡನ ಮುಂದೆ ನಿಂತು ಮಾತಾಡ್ತಿರುವಿಯಾ? ಎತ್ತರದಿಂದ ಮಾತನಾಡು. ಸತ್ತು ನೂರಾರು ಹಳ್ಳಿಯ ಒಡೆಯ ನಾನಾಗಿರುವಾಗ ನೀನ್ಯಾವ ಕೊಂಡಿಯೇ?
ಒಡೆಯ? ಏ ಜವರೇಗೌಡ, ನೀನ್ಯಾವ ಸೀಮೆ ಒಡೆಯನೋ? ನಿಸ್ವಾರ್ಥದಿಂದ ದೇಶ ಸೇವೆ ಮಾಡ್ತಿರುವ ಆ ಜಮೀನ್ದಾರ್ ಕರ್ಣ ಅವನ ಕಣೋ ಒಡೆಯ, ಈ ಜಮೀನ್ದಾರ್ ಒಡೆಯ. ನೀನಾವ ಒಡೆಯ?
ಏ ರಣಧೀರ, ಹತ್ತು ಮೀರಿ ಮಾತನಾಡಿದರೆ ನಿನ್ನನ್ನು ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಬೇಕಾಗುತ್ತದೆ. ಎಚ್ಚರವಾಗಿರು.
ಏ ಜವರೇಗೌಡ, ನಿನ್ನ ಅರ್ಥ ಅನರ್ಥದ ಬಗ್ಗೆ ಉಪದೇಶ ಪಡೆಯಲು ನಾನಿಲ್ಲಿಗೆ ಬಂದಿಲ್ಲ. ಹೀಗೆ ಮಾತಿಗೆ ಮಾತು ಬೆಳೆಸಿದ್ದೆ ಆದರೆ ಬೆಂಕಿ ಬಿರುಗಾಳಿ ಎದ್ದಿತು, ನೀನು ಎಚ್ಚರ.
ಆ ಬೆಂಕಿ ಬಿರುಗಾಳಿ, ಅದೇ ಬೆಂಕಿ ಬಿರುಗಾಳಿಯಲ್ಲಿ ಬೆಂದು ಹೋಗುವ ಹಾಗೆ ಮಾಡದೆ ಹೋದ್ರೆ ಈ ಬೆಟ್ಟಾಪುರದ ಜವರೇಗೌಡನೇ ನೋಡಲ್ಲ.
ಬೆಟ್ಟಾಪುರದ ಘಟಸರ್ಪ ಬೆಟ್ಟದಂತ ಬೆಟ್ಟಕ್ಕೆ ಬೆಂಕಿ ಹಚ್ಚಿ ನಿನ್ನಂತ ಕಟ್ಟ ಸೂರುಗಳನ್ನ ಹಾಗೆ ಸುಟ್ಟು ಬಸ್ ಮಾಡಬಲ್ಲ ಈ ರಣಧೀರ ಬೆಟ್ಟದ ಹುಲಿ.
ಏ ರಣಧೀರ, ಬೆಟ್ಟಾಪುರಕ್ಕೆ ಬೆಟ್ಟದ ಹುಲಿಯಾಗಿ ಮೆರೆಯಬೇಕೆಂದುಕೊಂಡಿರುವೆಯಾ? ಅದೇ ಹುಲಿಯನ್ನು ಬೇಟೆಯಾಡುವ ಬೇಟೆಗಾರ.
ನೀನ್ಯಾವ ಕುಂಡಿ ಬೇಟೆಗಾರರ? ನಿನ್ನ ಕರ್ಮ ಕಣ್ಣು ಎಲ್ಲವನ್ನು ಚೆನ್ನಾಗಿ ಬಲ್ಲಿದ್ದೇನೆ.
ಲೇ ಜಮೀನ್ದಾರರು ಸಾಕು ನಾಯಿ, ನಿಂದೇಕೋ ಅತಿ ಆಯ್ತು. ನಾನು ಬಂದಂಗ ನೋಡ್ತಾ ಇದ್ದೀನಿ, ನಿಂದು ಅತಿ ಆಯ್ತು. ಇದು ಹೀಗೆ ಮುಂದುವರೆದರೆ ನಿನ್ನನ್ನು ಗಾಳಿ ನೀರು ಇಲ್ಲದ ಜಾಗಕ್ಕೆ ಕಳಿಸಬೇಕಾಗುತ್ತದೆ. ಎಚ್ಚರ.
ಎಚ್ಚರ, ಅದು ಈ ರಣಧೀರನಿಗೆ ಎಚ್ಚರ.
ನೀಲಕಂಠ, ನಿಮ್ಮ ಮಾವನ ಕೂಲಿ ಬೆಟ್ಟದಲ್ಲಿ ಹಣದಲ್ಲಿ ಶ್ರೀಮಂತನಾಗಿ ಬರ್ತಿದೆಯಲ್ಲ, ಬಹದೂರ ಬಹದೂರಲ್ವ? ಏ ಏ ಜವರೇಗೌಡ, ನಿನ್ನ ಬೆಟ್ಟಕ್ಕೆ ಬೆಂಕಿ ಇಟ್ಟು ನಿನ್ನ ಸರ್ವನಾಶ ಮಾಡಿ ಬರ್ತೇನೆ. ಎಚ್ಚರವಾಗಿ ಬರ್ತೇನೆ.
ಹೋಗು ಹೋಗು ರಣಧೀರ, ಹೋಗು. ನನ್ನ ಬೆಟ್ಟಕ್ಕೆ ನೀನು ಬೆಂಕಿ ಹಚ್ಚೋದ್ರೊಳಗಾಗಿ ಇಡೀ ನಿನ್ನ ಬೆಟ್ಟಕ್ಕೆ ಬೆಂಕಿ ಹಚ್ಚಿ ನಿನ್ನ ಕುಟುಂಬವನ್ನೇ ಸರ್ವನಾಶಿಸ್ಬಿಡ್ತೀನಿ.
ಹ್ಮ್ ಗೊತ್ತೈತ್ರಿ, ನನಗ್ ಗೊತ್ತೈತೆ. ಇವ್ರ ನಿದ್ದಿ ಮಾಡ್ರ ಊರ್ ಮಧ್ಯೆ ನಿದ್ದಿ ಕೆಡ್ಸೋದ್ರಿ. ಹ್ಮ್ ಅದೈತ್ರಿ. ಏ ಏನ್ ಅಂದಿಲ್ಲ ಬಿಡ್ರಿ, ನಾ ಹಂಗೇನ್ ಅಂದಿಲ್ಲ.
ಏ ಏನ್ ಗುರುಗುಡಾಗತ್ತಲೇ ಕಿತಾಪತಿ?
ನಾ ಎಲ್ಲಿ ಗುಣಗುಣತ್ತೇನೆ? ಆ ರಂಜಿರಪ್ಪರ ಜೋಡಿ ಏನ್ ಗುದ್ದಾಟ ಅಂತೇಳಿ ಹೇಳಾಕತ್ತೀನ್ರಿ ನಾನ.
ಆ ಹಿಂಗಂದ್ಯಾ? ಇರ್ಲಿ ಬಿಡು.
ಹಾನ್ರ ಯಜಮಾನ್ರ,
ಈಗ ನೀನು ಬೆಟ್ಟ ಸುತ್ತಾಡ್ಕೊಂಡು ಬಂದು ಬೆಟ್ಟದಾಗ ಏನ್ ನಡೀತಾ ಇದೆ ಅಂತ ನೋಡ್ಕೊಂಡು ಬಾ, ಹೋಗು.
ಈಗ ನಾ ನಾ ಬೆಟ್ಟಕ್ಕೆ ಹೋಗಿ ಬಂದ್ರ ಹೋಗಿ ನೋಡ್ಕೊಂಡು ಏನಿದೆ ಚೆಕ್ ಮಾಡ್ಕೊಂಡ್ ಬರ್ತಾನ.
ಹಾ, ಬೆಟ್ಟಕ್ಕೆ ಹೋಗಿ ಬಾ.
ಏ ಹುಲಿ ಬಾಯ್ಲಿ. ಅಲ್ಲ, ಆ ಮೊನ್ನೆ ಸಾವುಕಾರ ನಿನಗೊಂದ್ ಕೆಲಸ ಹೇಳಿದ್ರು, ಆ ಹನುಮನಿನ ಮುಗಿಸಿ ಬಾ ಅಂದಿದ್ರು, ಏನ್ ಮಾಡಿದ್ರು?
ಶೆಟ್ರ, ಅವ
ಚುಮ್ಮುರಿ ತಂದು ಏರ್ಸಿದಾನೆ.
ಚುನುಮರಿಲೆ ಗೊಜ್ಜಾತನ ಕಣ್ಣಾಗ ಕುಡಿ ಮ್ಯಾಗ.
ಹಾ, ಅದಕ್ಕ ಆ ಕತ್ತಿ ಬಸ್ಯಾನ್ ಕುಮ್ಮಕೈತಿ.
ಇಲ್ಲಿ ಎರಡು ಲಳಿ ಕಾಣತಾವ, ಒಂದ್ ಹಣ ಮನ್ಯಾಗ, ಒಂದ್ ಕೈತ್ಯಾಗ, ಇನ್ನೊಂದು ಲಳಿಕೆ ಐತೆ, ಬೇಕದ ಪರಿಟ್ಕೋ, ಮೂರು ಒಮ್ಮೆ ತರ್ತಾನ.
ಈಗ ನಾ ಹೇಳ್ತನು, ಅಲ್ಲೇ ಸಾವುಕಾರ ಹೇಳಿದಾರ, ಅಲ್ಲೇ ಮುಗಿಸ್ಕೊಂಡ್ ಬರ್ನು ಬಾ.
ನೀಲ್ಕಂಠ, ನೀನು ಬೆಟ್ಟಕ್ಕೆ ಹೋಗಿ ಎಲ್ಲಾ ಸರಿಯಾಗಿ ನೋಡ್ಕೊಂಡು ಬಾ. ಮೈಸೂರಿನಿಂದ ಬರ್ತಕ್ಕಂತ ಗ್ಯಾಂಗ್ನವ್ರು ಕರ್ಕೊಂಡ್ ಬಂದು ನಾನು ಹೇಳಿರೋ ಕೆಲಸನ ಮುಗಿಸ್ಬಿಡು.
ಸರಿ ಮಾವ, ನೀ ನೀವು ಹೇಳಿದರೆ ಮುಗೀತು. ಕಣ್ಣಿಟ್ಟ ಬೇಟೆಗೆ ಎಕ್ಕಚೀತ್, ನಮ್ಮ ಬೆಟ್ಟಕ್ಕೆ ಎಕ್ಕಚೀತ್ ಒಂದು ನಾಯಿ ಕೂಡ ಒಳಗ್ ಬರಕ್ಕಾಗಲ್ಲ. ಯಾಕಂದ್ರೆ ಇವನ್ ಯಾರು ಗೊತ್ತಲ್ಲ? ಜೌರೇಗೌಡನ ನೆಂಟ, ಬಲಗೈ ಬಂಟ, ಈ ನೀಲಕಂಠ.
ನೀಲ್ಕಂಠ, ನೀನು ನನಗಿಂತ ಕಿರಿಯನಾದರೂ ಬುದ್ಧಿಶಕ್ತಿಯಲ್ಲಿ ನನಗಿಂತ ಬಲವಾದೆ. ನೀನು ನನ್ನ ಅಳಿಯನಾಗಿ ಪಡೆದಿದ್ದಕ್ಕೂ ಸಾರ್ಥಕವಾಯ್ತು ನೀಲ್ಕಂಠ, ಸಾರ್ಥಕವಾಯ್ತು. ಆ ನಾನು ಸ್ವಲ್ಪ ಜಿಲ್ಲಾ ಪಂಚಾಯತ್ ಹೋಗಿ ಬರ್ತೀನಿ, ನೀನು ಮುಂದಿನ ನನ್ನ ಎಲ್ಲ ಸರಿಯಾಗಿ ನೋಡ್ಕೋ.
ಆಯ್ತು ಮಾವ, ನಾನಿರುವರೆಗೂ ಈ ಬೆಟ್ಟಾಪುರಕ್ಕೆ ಯಾವುದೇ ಧಕ್ಕೆ ಇಲ್ಲ.
ಅಲ್ಲ, ಏನಲ್ಲ ನೀನು ಬೆಳಗ್ಗೆ ಎದ್ದು ನಾನ್ ಕಾಲೇಜ್ ಹೋಗುವಾಗ ನಿನಗೆ ರಾಖಿ ಕಟ್ಟಿ ಹೋಗ್ಬೇಕು ಅಂದ್ರೆ ನೀನು ಹಾಗೆ ಹೊರಟೋದಲ್ಲ.
ಸಾರಿ ರಾಗಿಣಿ, ನಂದೊಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬೆಟ್ಟಾಪುರಕ್ಕೆ ಹೋಗಿದ್ದೆ. ಹಾಗೆ ಮತ್ತು ಇವತ್ತು ರಕ್ಷಾಬಂಧನ ಎಂಬ ವಿಷಯ ನಮಗೆ ಗೊತ್ತೇ ಇರಲಿಲ್ಲ.
ಇಲ್ಲಿ ಬಿಡಣ, ಈಗಲಾದ್ರೂ ಗೊತ್ತಾಯ್ತಲ್ಲ.
ಹೌದಮ್ಮ, ಈ ಪ್ರೀತಿ ಅಣ್ಣನಿಗೆ ರಾಖಿ ತಂದಿರ್ಬೇಕಲ್ಲ.
ತರ್ದೆ ಏನು, ಒಂದೊಳ್ಳೆ ಅಂಗಡಿ ನೋಡಿ ಒಳ್ಳೆ ರಾಯ್ಕೆಯನ್ನು ತಂದಿದ್ದೇನೆ. ಅಣ್ಣ, ಕೈ ಮುಂದೆ ಮಾಡು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ ಎಂದು ಹಾರೈಸಿ ಈ ನನ್ನ ಅಣ್ಣನಿಗೆ ರಾಖಿ ಕಟ್ಟಿಬಿಡು.
ಆಗ್ಲೇ ಅಣ್ಣ.
ಅಣ್ಣ, ಬೇಗ ಒಳಗಡೆ ನಡಿಯಣ್ಣ. ನಿನಗೋಸ್ಕರ ಅಡಿಗೆ ಎಲ್ಲ ಸಿದ್ಧತೆ ಮಾಡಿದ್ದೇನೆ. ಊಟ ಮಾಡಿಕೊಂಡು ನಾನ್ ಸ್ವಲ್ಪ ಬೆಟ್ಟದ ಕಡೆ ಸುತ್ತಾಡ್ಕೊಂಡು ಬರ್ತೀನಿ.
ಆಯ್ತು ರಾಗಿಣಿ, ಹೋಗೋಣ ನಡಿ.